ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಎಲ್ಲೋ ಕಾಡೊಂದು ದೊಡ್ಡ ಬೆಟ್ಟ ಬಂದಿದ್ದೀವಿ. ಇನ್ನೂ ತುಂಬ ಮೆಟ್ಲು ಹತ್ಬೇಕು, 65 ಮೆಟ್ಲು ಹತ್ಬೇಕಿನ್ನ. ಎಷ್ಟು ಕಾಡಲ್ಲಿ ಬಂದಿದ್ದೀವಂದರೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಕಾಡೆ. ಇದು ಬಂದುಬಿಟ್ಟು ನಮ್ಮ ಮನೆ ದೇವರು. ಇದು ಆಂಧ್ರದಲ್ಲಿ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಅಬ್ಬಬ್ಬ, ನನಗಂತೂ ತುಂಬಾ ಸಾಕಾಗೋಯ್ತು. ಆಲ್ರೆಡಿ ಅವರೆಲ್ಲ ಹೋಗಿದ್ದಾರೆ, ನನಗೆ ನಡೆಯೋಕ್ಕಾಗ್ತಿಲ್ಲ. ತುಂಬ ಕಾಲು ಬೇರೆ ನೋವು ಬಂದ್ಬಿಡ್ತು. ತುಂಬ ಮೆಟ್ಲು ಹತ್ಬೇಕು, ಇನ್ನು 65 ಮೆಟ್ಲು ಹತ್ಬೇಕಂದ್ರೆ ತುಂಬ ದೂರ ಇದೆ. ಅದಕ್ಕೋಸ್ಕರ ನಾನು ಹೋಗಲಿಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಬನ್ನಿ ಅಂದೆ. ಯಾಕಂದರೆ ಅಷ್ಟು ದೂರ ಇದೆ ಅದು, ಸುಸ್ತಾಗೋಯ್ತು ನನಗೆ. ಅದಕ್ಕೆ ನಾನಿಲ್ಲಿ ಕೂತ್ಕೊಬಿಟ್ಟೆ ಸುಮ್ಮನೆ, ಯಾರಪ್ಪ ಅಷ್ಟು ಮೆಟ್ಲು ಎತ್ತೋರು ಅಂತ. ಆಲ್ರೆಡಿ ನಾವು ಬಂದಿದ್ದೆ ಕಲ್ಲು ಮುಳ್ಳು ಆ ಥರ ಇದೆ ಅಲ್ಲಿ ತುಂಬಾ. ಇಲ್ಲಿ ಸ್ವಲ್ಪ ದೂರಕ್ಕಷ್ಟೇ ಸ್ಟೆಪ್ ಇದೆ, ಹತ್ತು ಕಡೆ ಎಲ್ಲನೂ ಫುಲ್ಲು ಕಲ್ಲು ಕಲ್ಲು ಮೇಲೇ ಬರಬೇಕು. ಇದು ಫುಲ್ ಬೆಟ್ಟ ತುಂಬ ದೂರ ಇದೆ. ನನಗೆ ಅರ್ಧ, ಇದು ಸುಮಾರು ಒಂದು 3 ಕಿಲೋಮೀಟರ್ ಇದೆ. ನಾನು ಅರ್ಧದಲ್ಲಿ ಬಂದಿದ್ದೀನಿ, ಇನ್ನು ಅರ್ಧ ನನ್ನ ಕೈಯಲ್ಲಿ ಆಗಲ್ಲ, ನೀವು ಹೋಗಿ ಬನ್ನಿ ಅಂತ ನಾನು ಅವರಿಗೆಲ್ಲ ಕಳಿಸಿಬಿಟ್ಟೆ. ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನಿಲ್ಲಿ ಸುಮ್ಮನೆ ಕೂತ್ಕೊಬಿಟ್ಟಿದ್ದೀನಿ. ಎಲ್ಲರೂ ಹೋಗಿದ್ದಾರೆ, ಅವರು ಹೋಗಿ ಬರಲಿ. ನನಗಂತೂ ತುಂಬ ಸಾಕಾಗ್ಬಿಟ್ಟಿದೆ. ನಾವು ನಿನ್ನೆ ಬಂದ್ವಿ ಫ್ರೆಂಡ್ಸ್, ಶನಿವಾರ. ಶನಿವಾರ ನೈಟು ರೂಮ್ ತಗೊಂಡು ರೂಮಲ್ಲಿ ಉಳ್ಕೊಂಡ್ವಿ. ರೂಮಲ್ಲಿ ಉಳ್ಕೊಂಡು ಬೆಳಗ್ಗೆನೇ 4 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ 6 ಗಂಟೆಗೆಲ್ಲ 7 ಗಂಟೆಗೆಲ್ಲ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮುಗಿಸಿದ್ದಾದಮೇಲೆ ಈ ಕಡೆ ಭಯಂಕರ ಸೆಕೆ ಫ್ರೆಂಡ್ಸ್. ಕರ್ನಾಟಕ ಏನು ಸೆಕೆ ಇದೆ, ಇದು ಇದು ಕಡೆ ಅಂದರೆ ಡಬ್ಬಲ್ ಇದೆ ಈ ಕಡೆ. ನಾ ಇಲ್ಲಿ ಸುಮ್ಮನೆ ಇಷ್ಟು ಗಿಡ ಮರ, ನನಗೆ ಗಾಳಿ ಬರ್ತಿದೆ ನೋಡಿ, ನನಗೆ ಸೆಕೆ ಹಂಗೇ ಕಿತ್ಕೊಳ್ತಾ ಇದೆ. ಅಷ್ಟು ಹಬೆ ಹೊಡಿತೈತೆ ಇಲ್ಲಿ. ಬಾಬಾ, ಹೇಳೋದಕ್ಕಾಗಲ್ಲ ಇಲ್ಲಿ. ಹಾಂ, ನೆಕ್ಸ್ಟ್ ವಿಡಿಯೋ ಇನ್ನೊಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅವರೆಲ್ಲ ಕೆಳಗಡೆ ಇಳಿದು ಬರೋವಾಗ ಆವಾಗ ಇನ್ನೊಂದು ವಿಡಿಯೋ ತೆಗಿತೀನಿ ನೋಡಿ. ಹಾಗೆ ನಮ್ಮ ಮನೆ ದೇವಸ್ಥಾನ ಎಲ್ಲ ತೋರಿಸ್ತೀನಿ. ಇಲ್ಲಿ ಎಲ್ಲಿ ನೋಡಿದ್ರೂ ನೀರಿದೆ ಒಟ್ಟಿನಲ್ಲಿ, ನೀರು ಮೀನು ಎಲ್ಲ ತುಂಬಾ ಇದೆ. ಆದರೆ ನನಗೆ ನಡೆಯೋಕ್ಕಾಗ್ತಿಲ್ಲ, ಅದಕ್ಕೆ ಆ ಅರ್ಧ ಮೆಟ್ಲಲ್ಲಿ ಅರ್ಧ ಮೆಟ್ಲು ಇಳ್ದ್ಕೊಂಬಂದಿದ್ದೀವಿ, ಅರ್ಧ ಮೆಟ್ಲು ಇಟ್ಕೊಂಡು ನೋಡಿ ಫ್ರೆಂಡ್ಸ್ ಎಲ್ಲ ಅರ್ಧ ಒಳಗಡೆ ಕಾಡಿಂದ ಬರಬೇಕು. ಇನ್ನೂ ತುಂಬ ಇದೆ ಕಾಡು ಒಳಗಡೆ ಫುಲ್ಲು. ಇವಾಗ ನಾನು ಬಂದ್ಬಿಟ್ಟು ಎಲ್ಲ ಫುಲ್ಲು ಕಾಡೇ. ಜಸ್ಟ್ ನಾನು ಇವಾಗ ಸೆಂಟ್ರಲ್ಲಿ ಕೂತಿದ್ದೀನಿ ಅಷ್ಟೇ. ಬೆಟ್ಟ ಎಷ್ಟು ದೊಡ್ಡದಿದೆ ಗೊತ್ತಾ ಇದೆಲ್ಲ.
ಒಳ್ಳೆ ಫಾರೆಸ್ಟ್ರು ಎಷ್ಟು ದೊಡ್ಡದಿದೆ ಇದು. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ. ಅವರು ವೀರಕಶನ್ಪಿಗೆ ಹೊಟ್ಟೆ ಸಿಗ್ದಿರೋದು ಅಂತಾರಲ್ಲ, ಅದು ರಿಯಲ್ ದೇವಸ್ಥಾನ ಇಲ್ಲಿರೋದು. ಅದಕ್ಕೆ ಅಲ್ಲಿ ಮೇಲೆ ಇರೋದದು, ಬೆಟ್ಟ ಮೇಲೆ. ನಾನೆಲ್ಲ ಫಸ್ಟ್ ಬಂದು ನೋಡಿದ್ದೀನಿ. ಅದಕ್ಕೆ ಇವಾಗಂದ್ರೆ ನಾನು ಇವಾಗ ಹೋಗ್ಬೇಕಂತ ನಾನು ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ನಮ್ಮ ಯಜಮಾನ್ರು, ಭಾವ, ಮಗ, ಅವ್ರ ಹೆಂಡ್ತಿ ಎಲ್ಲ ಹೋಗಿದ್ದಾರೆ. ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ನಡಿಯೋಕ್ಕೆ ಆಗ್ತಾಯಿಲ್ಲ. ಕಾಲೆಲ್ಲ ತುಂಬ ನೋವು ಬಂದ್ಬಿಡ್ತು. ಅದಕ್ಕೆ ನಾನು ಅರ್ಧ ದಾರಿಯಲ್ಲೇ ಕೂತ್ಕೊಬಿಟ್ಟಿದ್ದೀನಿ. ಅವ್ರು ಬರಲಿ, ಆಮೇಲೆ ನಾವು ಆಮೇಲೆ ಹಂಗೆ ನಡ್ಕೊಂಡು ಕೆಳಗಡೆ ಹೋಗ್ಬಿಟ್ಟು ಮತ್ತು ಕೆಳಗಡೆ ಇರೋ ದೇವಸ್ಥಾನ, ಮತ್ತು ಅದ್ರ ಕೆಳಗಡೆ ಇರೋ ದೇವಸ್ಥಾನ. ಇದು ಬಂದ್ಬಿಟ್ಟು ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲೆ ಫ್ರೆಂಡ್ಸ್ ಇರೋದು. ಮತ್ತು ಮಾಮೂಲಿ ಪೂಜೆ ಮಾಡ್ಕೊಳ್ಳೋ ದೇವ್ರು ಬಂದ್ಬಿಟ್ಟು ಕೆಳಗಡೆ ನಾವು ಪೂಜೆ ಮಾಡೋದು. ಇನ್ನೊಂದು ಇದು ವೀರಣ್ಣ ಕಸ್ಪುನಿಗೆ ಹೊಟ್ಟೆ ಸಿಗ್ದಿರೋದು ಅಂತ, ರಿಯಲ್ ಹೊಟ್ಟೆ ಹೊಸ್ಲು ಮೇಲೆ ಇಟ್ಕೊಂಡು ಹೊಟ್ಟೆ ಸಿಗ್ದಿರೋದು ಅಂತಾರಲ್ಲ, ಅದು ಮೇಲ್ಗಡೆನೆ ಅದು ಹೊಟ್ಟೆ ಆ ಥರ ಎಲ್ಲ ಸಿಗ್ದಿರೋದು. ಅದಕ್ಕೋಸ್ಕರ ನಾನು ಹೋಗ್ಬೇಕು ಅಂತ ಒಂದು ಸತಿ ಆಲ್ರೆಡಿ ಹೋಗಿ ನೋಡ್ಕೊಬಂದಿದ್ದೀನಿ. ಒಂದು ಸತಿ ಇಲ್ಲ, ಎರಡು ಸತಿನೂ ಹೋಗಿದ್ದೀನಿ. ಇವಾಗ ಆಗ್ತಾಯಿಲ್ಲ ಫ್ರೆಂಡ್ಸ್, ನಡಿಯೋಕ್ಕೆ ಆಗ್ತಾಯಿಲ್ಲ, ತುಂಬ ಕಾಲೆಲ್ಲ ನೋವು ಬರ್ತಾಯಿದೆ. ಅದಕ್ಕೆ ನೀವೆಲ್ಲ ಹೋಗಿ ಬನ್ನಿ ಅಂತ ನಾನು ಅರ್ಧದಲ್ಲಿ ಇಲ್ಲಿ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಸರಿ, ಅವರೆಲ್ಲ ಬಂದಮೇಲೆ ಇನ್ನೊಂದು ವೀಡಿಯೋ ನಿಮಗೆ ಹಾಕ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.